Sringeri ಪಟ್ಟಣದ ಜೆಸಿಬಿಎಂ ಕಾಲೇಜಿನಲ್ಲಿ ನವೆಂಬರ್ 23ರ ಭಾನುವಾರ, ಅಂದ್ರೆ ನಾಳೆ, ರೋಟರಿ ಕ್ಲಬ್ ವತಿಯಿಂದ ಜಿಲ್ಲಾ ಸಾಂಸ್ಕೃತಿಕ ಉತ್ಸವವನ್ನು ಆಯೋಜಿಸಲಾಗಿದೆ. ಶೃಂಗೇರಿ ರೋಟರಿ ಕ್ಲಬ್ನ ಆತಿಥ್ಯದಲ್ಲಿ ನಡೆಯಲಿರುವಂತಹ ಸಾಂಸ್ಕೃತಿಕೋತ್ಸವವನ್ನ ಬೆಳಗ್ಗೆ 9 ಗಂಟೆಗೆ ಜೆಸಿಬಿಎಂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಸ್ವಾಮಿ ಉದ್ಘಾಟಿಸಲಿದ್ದಾರೆ. 3182ರ ಜಿಲ್ಲೆಯ ಒಟ್ಟು 11 ವಲಯಗಳಿಂದ ಸ್ಪರ್ಧಿಗಳು ಆಗಮಿಸಲಿದ್ದಾರೆ. ಒಂದು ದಿನ ನಡೆಯಲಿರುವ ಈ ಸಾಂಸ್ಕೃತಿಕ ಸ್ಪರ್ಧೆಯ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗವರ್ನರ್ ರೋ ಫಲಾಕ್ಷ ಕೆ ಮತ್ತು ಮೂಡಬಿದ್ರೆ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ನ ಚೇರ್ಮನ್ ಡಾಕ್ಟರ್ ಎಂ ಮೋಹನ್ ಆಳ್ವಾರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ರೋ ಬಿಸಿ ಗೀತಾ ಮುಂತಾದ ಗಣ್ಯರು ಹಾಗೂ ಜಿಲ್ಲಾ ರೋಟರಿಯ ವಿವಿಧ ಪದಾಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ. ಸಾಮೂಹಿಕ ನೃತ್ಯ, ಸಮೂಹ ಗಾಯನ, ಏಕಪಾತ್ರಾಭಿನಯ ಮುಂತಾದ ಒಂಬತ್ತು ವಿಭಾಗಗಳಲ್ಲಿ ವಲಯ ಮಟ್ಟದಲ್ಲಿ ವಿಜೇತ ರೋಟರಿ ಸದಸ್ಯರು ಜಿಲ್ಲಾ ಮಟ್ಟವನ್ನ ಪ್ರತಿನಿಧಿಸಲಿದ್ದಾರೆ ಎಂದು ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಅಂಬಲಮನೆ ತಿಳಿಸಿದರು.
ಜಿಲ್ಲಾ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮಗೆಲ್ಲ ತಿಳಿದಿರುವಂತೆ 2021-22ನೇ ಸಾಲಿನಲ್ಲಿ ಮಂಜುನಾಥ್ ಗೌಡರ ಅಧ್ಯಕ್ಷತೆಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಆಯ್ಕೆಯಾದಂತಹ ಸಂದರ್ಭದಲ್ಲಿ ಅವತ್ತು ಒಂದು ಕಂಡಂತ ಕನಸು, ಒಂದು ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಆದ ಒಂದು ಸಂದರ್ಭದಲ್ಲಿ ಒಂದು ಜಿಲ್ಲಾ ಕಾರ್ಯಕ್ರಮವನ್ನ ನಮ್ಮ ಶೃಂಗೇರಿಯ ರೋಟರಿ ಕ್ಲಬ್ ಆತಿಥ್ಯದಲ್ಲಿ ಒಂದು ಮಾಡಬೇಕು ಅನ್ನೋ ಕಂಡಂತ ಕನಸು. ಆ ದಿನ ಯೋಚನೆ ಮಾಡಿದ್ದೆ ನಾನು, ಯಾವ್ದಾದ್ರು ಒಂದು ಡಿಸ್ಟಿಕ್ ಪ್ರೋಗ್ರಾಮ್ ಅನ್ನ ನಾವು ಶೃಂಗೇರಿಯಲ್ಲಿ ಹೋಸ್ಟ್ ಮಾಡಬೇಕು ಅಂತ. ಅದರ ಸಂಬಂಧವಾಗಿ ಶಾರದೆಯ ತವರೂರು ಕಲೆಗೆ ಹೆಸರುವಾಸಿಯಾಗಿದೆ. ಆ ಕಾರಣಕ್ಕಾಗಿ ಸಣ್ಣ ಕಲಾವಿದನಾದ್ರಿಂದವ ಕಲ್ಚರಲ್ ಮೀಟ್ ಅನ್ನೇ ಒಂದು ಹೋಸ್ಟ್ ಮಾಡೋದು, ಜಿಲ್ಲಾ ಕಲ್ಚರಲ್ ಮೀಟ್ ನ ಹೋಸ್ಟ್ ಮಾಡಬೇಕು ಅನ್ನೋದು ಒಂದು ಅವತ್ತು ಕನಸು ಕಂಡಿದ್ದೆ. ಅದೇ ಪೂರ್ವಭಾವಿಯಾಗಿ ಒಂದ್ ದಿವಸ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು, ನಮ್ಮ ಫ್ರೆಂಡ್ ಒಬ್ರು ಅಮಿತ್ ಅಂತಿದ್ದಾರೆ ಶಿವಮೊಗ್ಗದಲ್ಲಿ, ಅವ್ರ ಮನೆಗೆ ಬಂದವಾಗ ಆ ಸಂದರ್ಭದಲ್ಲಿ ನಾನು ಕೇಳ್ಕೊಂಡಿದ್ದೆ, ಸರ್ ಹಿಂಗೆ ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನನಗೆ ಜಡ್ಜ್ಮೆಂಟ್ಗೆ ನಿಮ್ಮ ಕೈ, ಅವರಿಗೆ ತುಂಬಾ ಜನ ಕಲಾವಿದರು ಪರಿಚಯ ಇದೆ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರಿಗೆ, ಹಿಂಗಿದೊಂದು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್, ಜಡ್ಜ್ಮೆಂಟ್ಗೆ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ ನನಗೆ ಅವಕಾಶ ಮಾಡಿಸ್ಕೊಡ್ಬೇಕು ಅಂತ ಅಂದಿದ್ದೆ. ಆಯ್ತು ಅಂತ ತುಂಬಾ ಪರಿಚಯ ನಮ್ಗವರು, ಶೃಂಗೇರಿಗೂ ಒಂದ್ 2-3 ಸತಿ ಬಂದಿದ್ರು. ಆಯ್ತು ಅಂದಿದ್ರು. ಅವರು ಈ ಸಂದರ್ಭದಲ್ಲಿ ಇಲ್ಲ, ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು ತೀರಿ ಹೋಗಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ನಾನು 2025-26ನೇ ಸಾಲಿಗೆ 25ನೇ ಅಧ್ಯಕ್ಷನಾಗಿ ಜುಲೈಗೆ ಪದಗ್ರಹಣ ಮಾಡ್ಕೊಂಡಂತ ಸಂದರ್ಭದಲ್ಲಿ ನಮ್ಗೆ ಡಿಸ್ಟಿಕ್ ಗವರ್ನರ್ ಪಾಲಾಕ್ಷರ್ ಅವರು ನಮ್ಮ ಮನವಿಯ ಮೇರೆಗೆ ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಜಿಲ್ಲಾ ಸಾಂಸ್ಕೃತಿಕ ಕಾರ್ಯಕ್ರಮದ ಜವಾಬ್ದಾರಿಯನ್ನ ನಮ್ಮ ಹೆಗಲಿಗೆ ಕೊಟ್ಟರು. ಆ ಸಂದರ್ಭದಲ್ಲಿ ನಮ್ಮ ರೋಟರಿ ಕ್ಲಬ್ನ ಎಲ್ಲ ಹಿರಿಯ ಕಿರಿಯ ಸದಸ್ಯರು ಸಂತೋಷದಿಂದ ಅದನ್ನು ಒಪ್ಪಿಕೊಂಡು ನನಗೆ ಇವತ್ತು ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊರಲಿಕ್ಕೆ ಎಲ್ಲಾ ಸದಸ್ಯರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ತನು ಮನ ಧನ ಸಹಾಯದಿಂದ ಎಲ್ಲರೂ ಒಮ್ಮತದಿಂದ ಒಪ್ಪಿ ನಮ್ಮ ಈ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಎಲ್ಲಾ ರೋಟರಿ ಸದಸ್ಯರು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೆ ಇನ್ನರ್ ವೀಲ್ ಸದಸ್ಯರು ಕೂಡ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲಾ ಹಿರಿಯ ಕಿರಿಯ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಸಾಕಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ದೇವೆ ನಾವು. ಯಾಕೆಂದ್ರೆ ಜಿಲ್ಲಾ ಕಾರ್ಯಕ್ರಮ ಒಂದು 21 ಕಾರ್ಯಕ್ರಮ, ನಮ್ಮದು ಜಿಲ್ಲಾ ಕಾರ್ಯಕ್ರಮ ರೋಟರಿ ಗವರ್ನರ್ ನಿರ್ದೇಶನದಲ್ಲಿ ನಡೀತವೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಜಿಲ್ಲಾ ಕಾರ್ಯಕ್ರಮ. ಯಾಕೆಂದ್ರೆ ತುಂಬಾ ಟಫ್ ಕಾಂಪಿಟೇಷನ್ ಇರುತ್ತೆ. ಈಗಾಗಲೇ ನಟೇಶ್ ಅಣ್ಣ ಹೇಳ್ದಂಗೆ ಒಂದೊಂದು ಈವೆಂಟ್ಗೆ ತುಂಬಾ ದುಡ್ಡನ್ನು ಖರ್ಚು ಮಾಡಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಂದಿರ್ತಾರೆ. ಝೋನ್ ಅಲ್ಲಿ ವಿನ್ ಆದವರು ಬಂದಿರ್ತಾರೆ. ಹಾಗಾಗಿ ತುಂಬಾ ಕಾಂಪಿಟೇಷನ್ ಇರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ, ಮನರಂಜನೆ ಇರುತ್ತೆ. ಮತ್ತೆ ಎಲ್ಲ ನಾವ್ ಗೆಲ್ಬೇಕು ನಾವ್ ಗೆಲ್ಬೇಕು ಅನ್ನೋ ಉತ್ಸುಕತೆಯಲ್ಲಿ ಬಂದಿರ್ತಾರೆ. ಇದಕ್ಕೆ ತುಂಬಾ ಟಫ್ ಕಾಂಪಿಟೇಷನ್. ಯಾಕೆ ಬೇರೆ ಎಲ್ಲಾ ಜಿಲ್ಲಾ ಕಾರ್ಯಕ್ರಮಗಳಿಗೂ ರಿಜಿಸ್ಟ್ರೇಷನ್ ಅಂತ ಇರುತ್ತೆ ರೋಟರಿಲಿ. ಬಟ್ ಈ ಒಂದು ಕಾರ್ಯಕ್ರಮಗಳಿಗೆ ರಿಜಿಸ್ಟ್ರೇಷನ್ ಇರೋದಿಲ್ಲ. ರಿಜಿಸ್ಟ್ರೇಷನ್ ಅಂದ್ರೆ ಪ್ರತಿಯೊಬ್ಬ ಪಾರ್ಟಿಸಿಪೇಟ್ ಮಾಡುವಂತ ರೋಟರಿ ಮೆಂಬರು ಅದಕ್ಕೆ ದುಡ್ಡನ್ನ ಕಟ್ಟಿ ರಿಜಿಸ್ಟ್ರೇಷನ್ ನೋಂದಣಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬಟ್ ಜಿಲ್ಲಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಮಾತ್ರ ಯಾವುದೇ ರಿಜಿಸ್ಟ್ರೇಷನ್ ಕೂಡ ಇರೋದಿಲ್ಲ. ಅದನ್ನ ಆರ್ಥಿಕವಾಗಿಯೂ ಕೂಡ ಯಾರು ಹೋಸ್ಟ್ ಮಾಡ್ತಾರೋ ಅವರು ಅದನ್ನ ಭರಿಸ್ಬೇಕಾಗತ್ತೆ. ಅದನ್ನ ಇವತ್ತು ನಮ್ಮ ಡಿಸ್ಟಿಕ್ಕಿನ ಒಂದು ಸ್ವಲ್ಪ ಫಂಡ್ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ರೋಟರಿ ಕ್ಲಬ್ನ ಎಲ್ಲಾ ಸದಸ್ಯರು ನನಗೆ ನೆರವಾಗಿದ್ದಾರೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಮತ್ತೆ ಇನ್ನೊಂದು, ನಾವು ಬೆಳಗ್ಗೆಯಿಂದ ಇದಕ್ಕೆ ಉಪಹಾರದ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಮಧ್ಯಾಹ್ನ ಬೆಳಿಗ್ಗೆ ತಿಂಡಿಯನ್ನು ಮಾಡ್ಕೊಂಡಿದ್ದೇವೆ. ಮಧ್ಯಾಹ್ನಕ್ಕೆ ಒಂದು ಉಪಹಾರದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಹಾಗೇನೆ ಒಂದು ಒಳ್ಳೆಯ ವೇದಿಕೆಯನ್ನು ನಾವು ಈ ಡಿಸ್ಟಿಕ್ ಕಲ್ಚರಲ್ ಮೀಟ್ ಅಂದ್ರೆ ನಾವು ಒಂದು 20ರಿಂದ 25 ರೂಮ್ಗಳು ಬೇಕಾಗ್ತವೆ. ಎಲ್ಲಿ ಮಾಡೋದು ಅಂತ ಯೋಚನೆ ಮಾಡಿದವಾಗ ಬೇರೆ ಇಷ್ಟೊಂದು ರೂಮ್ನ ಸ್ಪೆಷಾಲಿಟಿ ಎಲ್ಲೂ ಇಲ್ಲದೆ ಇರೋದ್ರಿಂದ ನಾವು ಇದನ್ನ JCBM college ಪ್ರಾಂಶುಪಾಲರಾದಂಥ ಸ್ವಾಮಿ ಅವರನ್ನು ಕೇಳ್ಕೊಂಡಾಗ ಅವರು ಅದನ್ನ ಆಯ್ತು ಅಂತ ಒಪ್ಪಿ ಅವ್ರಿಗೆ ಇವತ್ತು ನಮ್ಗೆ ವೇದಿಕೆ ರೆಡಿ ಆಗ್ತಾ ಇದೆ. ಚಂದವಾದ ವೇದಿಕೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಪ್ರಮೋದ್ ಅವರು ನೇತೃತ್ವವನ್ನು ವಹಿಸಿದ್ದಾರೆ. ಸಾಕಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ದೇವೆ. ಇನ್ನು ಮಧುವಣ ಗಿಟ್ಟಿಯಂತೆ ತಯಾರಾಗಿದೆ. ತುಂಬಾ ನನಗೂ ಹೊಸ ಅನುಭವ ಇದು. ಒಂದು ಕಲ್ಚರಲ್ ಮೀಟ್ ಆಗ್ತಾ ಇರೋದು ನಮ್ಮ ಶೃಂಗೇರಿ ರೋಟರಿ ಕ್ಲಬ್ಗೂ ಒಂದು ಹೆಮ್ಮೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ತಾವು ಜುಲೈ 6ರಂದು ನಮ್ಗೆ ಏನು ಇನ್ಸ್ಟಾಲೇಷನ್ ಆಯ್ತು, ಅಲ್ಲಿಂದ ಇಲ್ಲಿವರೆಗೆ ತುಂಬಾ ಚೆನ್ನಾಗಿ ವರದಿಯನ್ನು ಮಾಡ್ಕೊಂಡ್ ಬಂದಿದ್ದೀವಿ. ನಾವೇನನ್ನ ಕೊಟ್ಟಿದ್ದೇವೆ, ಏನನ್ನ ಸರ್ವಿಸ್ ಮಾಡಿದ್ದೇವೆ, ಅದನ್ನ ಜನರಿಗೆ ತಲುಪಿಸುವಂತ ಪಾತ್ರವನ್ನು ನೀವೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ನಿಮ್ಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಾಡಿದ್ದು ಭಾನುವಾರ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಉಪಸ್ಥಿತರಿದ್ದು ಮನರಂಜನೆಯನ್ನು ವೀಕ್ಷಿಸಿ ಅದನ್ನ ಸಂಪೂರ್ಣವಾಗಿ ರಸದೌತಣವನ್ನು ಅನುಭವಿಸಿ ಅದನ್ನ ವರದಿಯನ್ನು ಕೂಡ ಮಾಡಬೇಕು ಅಂತ ಹೇಳ್ತಾ, ಮತ್ತೆ ಎಲ್ಲ ನನ್ನ ರೋಟರಿಯ ಹಿರಿಯ ಸದಸ್ಯರೆಲ್ಲ ಇದ್ದಾರೆ, ಅವರೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.